ಬೆಂಗಳೂರಿನ ಪ್ರತಿಷ್ಠಿತ ವಿಕ್ಟೋರಿಯಾ ಆಸ್ಪತ್ರೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಂದು ದಿಢೀರ್ ಭೇಟಿ ನೀಡಿ ಆಸ್ಪತ್ರೆಯ ಸ್ಥಿತಿಗತಿಗಳನ್ನು ಪರಿಶೀಲಿಸಿದರು.
ನಮ್ಮಲ್ಲಿ ಮಾತ್ರ ಆಗೋದು, but we have high ಹೊರಗಡೆ ದಾವಣಗೆರೆಯಲ್ಲಿ.
operation ಆಗಿದೆಯೇನಮ್ಮ? ಎಲ್ಲಿ?
ದಾವಣಗೆರೆಯಲ್ಲಿ.
ಕನ್ನಡ, ಹಿಂದಿ?
ಎಲ್ಲಿ कहाँ हुआ operation?
ಹಿಂದಿ.
She's undergone lap cholecystectomy.
Sir, ಒಂದು ನಿಮಿಷ ಇರಿ ಸರ್.
ಕನ್ನಡ ಮಾಲೂಮ?
हाँ, मालूम।
ಎಲ್ಲಿ ಆಪರೇಷನ್ ಆದದ್ದು?
इसके पास।
कौन सा हॉस्पिटल?
और तिलक नगर में है।
ಎಷ್ಟು ದಿನದಿಂದ ಇದ್ದೀರಿ ಇಲ್ಲಿ?
8 डेज, 8 डेज से।
कितने दिन से?
8 ಡೇಸಿಂದ. ಚೆನ್ನಾಗಿ ನೋಡ್ಕೊತಾ ಇದ್ದಾರಾ?
हाँ, बेस्ट।
ಹಾಂ,
ಚೆನ್ನಾಗಿ.
ಹೌದಾ? ಊಟ ತಿಂಡಿ ಎಲ್ಲ ಕೊಡ್ತಾರಾ?
हाँ।
खाना सब दे रही?
हाँ, सब अच्छा कर रहा है।
अच्छा देख रही डॉक्टर?
हाँ, नो प्रॉब्लम अभी।
ಹ್ಞೂ.
पैसे वैसे ले रहे हैं क्या?
ಹಾಂ, ಇಲ್ಲಿ ಅಡ್ಮಿಟ್ ಆಗಕ್ಕೆ ಏನು ತೊಂದರೆ ಆಯ್ತಾ? ಹಾಂ.
क्या भी।
ಅನ್ಲಿಮಿಟೆಡ್
ಸಾಂಬಾರು, ಪಲ್ಯ, ಚಪಾತಿ ಎಲ್ಲ.
ರೈಸ್ ಅನ್ಲಿಮಿಟೆಡ್,
ಚಪಾತಿ ಎಲ್ಲ ಅನ್ಲಿಮಿಟೆಡ್.
ಚಪಾತಿನೂ.
ಇದೇ ಪ್ಲೇಟ್ ಸರ್, ಅವ್ರಿಗೂ ಇದೇ ಪ್ಲೇಟು. ಬೆಡ್ಡಲ್ಲೇ ಬಡಿಸ್ತೀವಿ ಸರ್.
ದಿನ ಒಂದೊಂದು
ಚೇಂಜ್ ಆಗುತ್ತೆ ಪಲ್ಯ ಸಾಂಬಾರೆಲ್ಲ.
ಎವ್ರಿ ಡೇ ಚೇಂಜ್ ಮಾಡ್ತೀರಾ?
ಚೇಂಜ್ ಆಗುತ್ತೆ.
ಹ್ಞೂ.
ಈರುಳ್ಳಿ ಬೆಳ್ಳುಳ್ಳಿ ಹಾಕಲ್ಲ ಸರ್ ಇವರು. ಆಕ್ಚುಲಿ ಅವೇ ಮೆಡಿಸಿನ್ ವ್ಯಾಲ್ಯೂ ಇರೋದು. ಈರುಳ್ಳಿ ಬೆಳ್ಳುಳ್ಳಿ ಹಾಕೋದಿಲ್ಲ ಅವರು, ಇಸ್ಕಾನ್ ಅವರು.
ಇಲ್ಲಿ
ಇಸ್ಕಾನ್ ಅವರು ಈರುಳ್ಳಿ ಬೆಳ್ಳುಳ್ಳಿ ಹಾಕಲ್ಲ ಸರ್ ಅಡುಗೆಗೆ.
ಹಾಂ,
ಟೇಸ್ಟ್ ಚೆನ್ನಾಗಿದೆ ಸಾಂಬಾರು ನೋಡಿದೆ, ಟೇಸ್ಟ್ ಚೆನ್ನಾಗಿದೆ.
ಎರಡು ಒಂದೇ ಅಲ್ಲ?
ಎರಡು ಒಂದೇ ಇದೆ, ಒಂದೇ ಇದೆ.
ಈಗ ಔಟ್ ಪೇಷಂಟು ಜನರಿದಾರಲ್ಲ, ಅವರು ಕ್ಯೂನಲ್ಲಿದ್ದರು ಅಡ್ಮಿಷನ್ ಆಗಲಿಕ್ಕೆ. ಅವರೆಲ್ಲರಿಗೂ ಕೆಲವ್ರಿಗೆಲ್ಲ ಮಾತಾಡಿಸ್ದೆ. ಬಟ್ ಅವರೆಲ್ಲ ಹೇಳ್ತಾರೆ, ಡಾಕ್ಟ್ರುಗಳೆಲ್ಲ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ, ನಮಗೆ ತೊಂದರೆ ಇಲ್ಲ, ಊಟ ಎಲ್ಲ ಚೆನ್ನಾಗಿ ಕೊಡ್ತಾ ಇದ್ದಾರೆ ಅಂತ ಎಲ್ಲ ಹೇಳ್ತಾರೆ. ಬಟ್ ನಾನು ಗ್ಯಾಸ್ಟ್ರೋ ಎಂಟ್ರಾಲಜಿ
Institute of gastroenterology.
ಅದು ಅಲ್ಲಿಗೆ ಹೋಗಿದ್ದೆ. ಆರ್ಗನ್ ಟ್ರಾನ್ಸ್ಪ್ಲಾಂಟೇಶನ್ ಇದೆಯಲ್ಲ,
Liver transplant ಮಾಡ್ತಾರೆ.
ಅದು ಲಿವರು ಈಗ ಹೊರಗಡೆ ಹೋದ್ರೆ 40 ಲಕ್ಷ, 30 ಲಕ್ಷ ಹಿಂಗೆಲ್ಲ ಆಗ್ತದೆ.
40 ಲಕ್ಷ.
ಸೊ ಇಲ್ಲಿ ಫ್ರೀಯಾಗಿ ಮಾಡಿಕೊಡ್ತಾರೆ. ಸೊ the demand is ಇನ್ನೂ ಹೆಚ್ಚು ಮಾಡಬೇಕು ಅಂತಕ್ಕಂಥದ್ದು.
ಬೆಡ್ ಹೆಚ್ಚು ಮಾಡಬೇಕು.
ಈಗ 120 ಬೆಡ್ ಇದೆ, ಅದನ್ನು ಬೆಡ್ಡನ್ನು ಹೆಚ್ಚು ಮಾಡಬೇಕು ಅಂತಕ್ಕಂಥದ್ದು ಒಂದು ಪ್ರಪೋಸಲ್ ಇದೆ. 300 ಬೆಡ್ಡು ಹಾಸ್ಪಿಟಲ್ ಮಾಡಬೇಕು ಅಂತಕ್ಕಂಥದ್ದು ಪ್ರಪೋಸಲ್ ಇದೆ. ಅದನ್ನು ಸರ್ಕಾರ ಪರಿಗಣಿಸುತ್ತೆ.
ಸರ್, ನಿಮ್ಮ ಕಣ್ಣಿಗೆ ಯಾವುದೇ ರೀತಿಯ ಸಮಸ್ಯೆಗಳು ಕಾಣಲಿಲ್ಲ? ಇಲ್ಲಿ ನೀವು ವಿಸಿಟ್ ಮಾಡುವಂತ ಟೈಮಲ್ಲಿ ಯಾವ ಸಮಸ್ಯೆಗಳು ಕಾಣಲಿಲ್ಲ?
ಜನ ಏನು ಸಮಸ್ಯೆಗಳು ಹೇಳಲಿಲ್ಲ. ಎಲ್ಲ ಪೇಷಂಟ್ಗಳಿಗೆಲ್ಲ ಮಾತಾಡಿಸ್ತೇನೆ ನಾನು. ಸಮಸ್ಯೆಗಳು ಹೇಳಿದ್ರೆ ಕೂಡಲೇ ಅವರು, ಕೆಲವರು ಮಾತ್ರ ಹೊರಗಡೆ ಇದ್ದವರು, ನಾವು ಒಂದಿಬ್ಬರು ಮಾತ್ರ ನಮಗೆ ಅಡ್ಮಿಷನ್ ಆಗಬೇಕು ಅಂತ ಹೇಳಿದ್ರು. ಅವ್ರಿಗೆ ಅಡ್ಮಿಷನ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು.
ಯಾಕಂದ್ರೆ ಸರ್, ನಾವು ಬಂದಾಗ ಇಲ್ಲಿ ಈಗ ತರಾತುರಿಯಾಗಿ ಊಟದ ಮೆನು ಹಾಕ್ತಾ ಇದ್ರು. ನೀವು ಬಂದ್ರಿ ಅಂತಂದು ಹೇಳಿ ಡಿಸ್ಪ್ಲೇ ಎಲ್ಲ ಹಾಕ್ತಾ ಇದ್ರು.
ಇದು ಸರ್ಪ್ರೈಸ್ ವಿಸಿಟು.
ಸರ್ಪ್ರೈಸ್ ವಿಸಿಟ್ ಇದು, ಯಾರಿಗೂ ಗೊತ್ತಿಲ್ಲ ಬಂದಿರೋದು.
ಬಂದಿರೋದು ಯಾರಿಗೂ ಗೊತ್ತಿಲ್ಲ.
ಯಾರಿಗೂ ಸರ್ಪ್ರೈಸ್ ಇದು.
ನಾನು ಇನ್ಫ್ಯಾಕ್ಟ್ ಇವತ್ತು ಇದಕ್ಕೋಗ್ಬೇಕಾಗಿತ್ತು,
ಕೊಪ್ಪಳಕ್ಕೆ, ಹಟ್ಟಿಗೆ, ಹಟ್ಟಿ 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 ಗೌರ್ಮೆಂಟ್
ರಾಯಚೂರಿಗೆ, ಹಟ್ಟಿ ಹಟ್ಟಿ ಇದಕ್ಕೋಗ್ಬೇಕಾಯ್ತು. ಮಳೆ ಇದ್ದದ್ರಿಂದ ಅಲ್ಲಿಗೆ ಹೋಗ್ಲಿಲ್ಲ ನಾನು. ಶರಣ್ ಪ್ರಕಾಶ್ ಇಲ್ಲೇ ಬೆಂಗಳೂರಿನಲ್ಲಿ ಇದ್ದದ್ರಿಂದ ನೋಡೋಣಪ್ಪ, ಇಲ್ಲಿ
ವಿಕ್ಟೋರಿಯಾ
ವಿಕ್ಟೋರಿಯಾ ಹಾಸ್ಪಿಟಲ್ಗೆ ವಿಸಿಟ್ ಮಾಡೋಣ, ಒಂದು ಸರ್ಪ್ರೈಸ್ ವಿಸಿಟ್ ಮಾಡೋಣ ಅಂತೇಳಿ ಬಂದಿದ್ದೀನಿ ನಾನು.
ಸರ್, ಲ್ಯಾಬಿನ ಸಮಸ್ಯೆ ತುಂಬಾ ಇದೆ ಸರ್.
ವೈದ್ಯರಿಗೆ ಸಹಾನುಭೂತಿಯಿಂದ ನೋಡ್ಕೋಬೇಕು. ಇದು ಕಾಸು ಫ್ರೀಯಾಗಿ ಮಾಡ್ತಾ ಇರೋದ್ರಿಂದ ಒತ್ತಡ ಜಾಸ್ತಿ ಇರ್ತದೆ.
ಒತ್ತಡ ಜಾಸ್ತಿ ಇದೆ.
ನೀವು ಸಹನೆಯಿಂದ ಇರಬೇಕು ಅಂತ ಹೇಳಿದ್ದೀನಿ ನಾನು.
ಸರ್,
ಜೊತೆಗೆ ಫ್ರೀ ಮಾಡುವಾಗ ಯಾವುದೇ ಕಾರಣಕ್ಕೆ ಅವ್ರ ಹತ್ರ ಒಂದು ರೂಪಾಯಿನೂ ಕೂಡ ತಗೊಳ್ಬಾರ್ದು ಅಂತ ಹೇಳಿದ್ದೀನಿ.
ಸರ್, ಫ್ರೀ ಅಂತೀರಾ ಸರ್? ಹೊರಗಡೆ ಪಾರ್ಕಿಂಗ್ ದಂಧೆ ಶುರು ಆಗಿದೆ ಸರ್. ಒನ್ ಅವರ್ಗೆ 20 ರೂಪಾಯಿ ಪಾರ್ಕಿಂಗ್ ಸರ್ ಇಲ್ಲಿ
ಪಾರ್ಕಿಂಗ್ ಪಾರ್ಕಿಂಗ್
ಎಲ್ಲಿ
ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಅದೇ ಪಾರ್ಕಿಂಗ್
ಹೊರಗಡೆ ಹೊರಗಡೆ ಪಾರ್ಕಿಂಗ್ ಅಂತೆ.
ನೋಡಪ್ಪ, ಅದೇನದು?
ಪಾರ್ಕಿಂಗ್ ವ್ಯವಸ್ಥೆ ಪಾರ್ಕಿಂಗ್ ಶುಲ್ಕ 20 ರೂಪಾಯಿ ಮಾಡಿದ್ದಾರೆ.
ನಮ್ಮ ಹಾಸ್ಪಿಟಲ್ ಹೊರಗಡೆ ಪಾರ್ಕಿಂಗ್ ಜನ ತಗೊಳ್, ಒಂದ್ ನಿಮಿಷ, ಹೊರಗಡೆ ಪಾರ್ಕಿಂಗಿಗೆ ಪಾರ್ಕ್ ಮಾಡಿ ಬಂದ್ರೆ ಅವ್ರು ಪಾರ್ಕಿಂಗ್ ದುಡ್ಡು ತಗೋತಾ ಇದ್ದಾರೆ ಅಂತೆ.
ವಿಕ್ಟೋರಿಯಾ ಆಸ್ಪತ್ರೆ ಆವರಣದಲ್ಲಿ ಗಾಡಿಗಳನ್ನ ಪಾರ್ಕ್ ಮಾಡಿದ್ರೆ ಸರ್, ಆಸ್ಪತ್ರೆ ಆವರಣದಲ್ಲಿ ಹೊರಗಡೆ ಇರೋದು ಸರ್.
ಅದು ನೋಡೋದು ಸರ್ ಮಾಡೋದು ಅದು ನೋಡ್ತೀನಿ ನಾನು, ನೋಡ್ತೀನಿ.
ಖಾಸಗಿ
ಲ್ಯಾಬ್ ವಿಚಾರನೂ ಅಷ್ಟೇ ಸರ್.
ನನಗೆ ಯಾಕೆ ಪಾರ್ಕಿಂಗ್ನವ್ರು ಯಾರೂ ಹೇಳಲಿಲ್ಲ ನನಗೆ, ಅದರಿಂದ ಅದು
ಆಂಬ್ಯುಲೆನ್ಸ್ ವಿಚಾರಕ್ಕೆ ಬಂದಾಗ ಸರ್,
ಅದು ಮಾಡಿಸ್ತೀವಿ.
ಗೊತ್ತಾಗ್ಲಿಲ್ಲ.
ಸರ್, ಆಮೇಲೆ ಆಂಬುಲೆನ್ಸ್ ವಿಚಾರ ಸರ್, ಇಲ್ಲಿ ಖಾಸಗಿ ಆಂಬುಲೆನ್ಸ್ ಅವ್ರದ್ದು ದಂಧೆ ನಡೀತಿದೆ.
ಆಮೇಲೆ
ಸರ್ಕಾರಿ ಆಂಬುಲೆನ್ಸ್ಗಳು ಸಿಗೋದಿಲ್ಲ. ಅವ್ರು ಹೇಳ್ದಷ್ಟು ರೇಟ್ ಕೊಟ್ರೆ ಮಾತ್ರನೇ ತಗೊಂಡು ಹೋಗ್ತಾರೆ ಸರ್.
ಇಲ್ಲ, ಸರ್ಕಾರಿ ಆಂಬುಲೆನ್ಸ್ಗಳಿದ್ದಾವೆ, ಸರ್ಕಾರಿ ಆಂಬುಲೆನ್ಸ್ಗಳಿದ್ದಾವೆ.
ಆಂಬುಲೆನ್ಸ್ ಇಲ್ಲಿ ಹೆಲ್ತ್ ಡಿಪಾರ್ಟ್ಮೆಂಟ್ 108 ಮಾಡ್ತಾ ಇದ್ದಾರೆ. ಅದು 108 ಮಾಡ್ತಾ ಇದ್ದಾರೆ ಹೊಸದಾಗಿ,
108 ಇದೆಯಲ್ಲ, ಆ ಆಂಬುಲೆನ್ಸ್ಗಳೆಲ್ಲ ಇದ್ದಾವೆ.
ರೀಸ್ಟಾರ್ಟ್ ಮಾಡ್ತಾರೆ ಹೆಲ್ತ್ ಡಿಪಾರ್ಟ್ಮೆಂಟ್.
ಯಾರು ಮತ್ತೆ ಫ್ರೀಯಾಗಿ ಆಂಬುಲೆನ್ಸನ್ನು ಉಪಯೋಗಿಸ್ಬೇಕು.
ಖಾಸಗಿ ಆಂಬುಲೆನ್ಸ್.
ಎಲ್ಲ ಖುಷಿಯಿಂದ ಹೇಳ್ತಾ ಇದ್ದಾರೆ.
ವಾಣಿ ವಿಲಾಸ ಹಾಸ್ಪಿಟಲ್ಗೂ ಕೂಡ ಹೋಗಿದ್ದೆ, ಟ್ರಾಮಾ ಸೆಂಟರ್ಗೂ ಕೂಡ ಹೋಗಿದ್ದೆ. ಇಲ್ಲಿ ಒಂದು ದಿನಕ್ಕೆ 40ಕ್ಕೂ ಹೆಚ್ಚು ಡೆಲಿವರಿಗಳು ಆಗ್ತವೆ.
ಡೆಲಿವರೀಸ್ ಆಗ್ತಾ ಇದೆ.
ಬಟ್ ಎಲ್ಲ ಡೆಲಿವರಿಗಳು ಕೂಡ
ಇಲ್ಲಿಂದ ಯಾರು ಹೋಗಲ್ಲ. ಎಲ್ಲ ಕಡೆ ರಾಜ್ಯಾದ್ಯಂತ ಬರ್ತಾರೆ.
ಅದು ರಾಜ್ಯ ಇಡೀ ದೇಶದ ಜನ ಮತ್ತೆ ಬೇರೆ ಬೇರೆ ರಾಜ್ಯಗಳ ಜನ ಎಲ್ಲ ಬರ್ತಾರೆ. ಸೊ ಅದಕ್ಕೆ
ಓವರ್ ಕ್ರೌಡಿಂಗ್ ಇದೆ.
ಓವರ್ ಕ್ರೌಡ್ ಇರೋದ್ರಿಂದ ಹೆಚ್ಚು ಮಾಡಬೇಕಾದಂತ ಅಗತ್ಯ ಇದೆ. ಡಾಕ್ಟರ್ಗಳು ಭರ್ತಿ ಮಾಡ್ತೀವಿ. ಡಾಕ್ಟರ್ಗಳು ವಾಣಿ ವಿಲಾಸ ಇದರಲ್ಲಿ ಸಮಸ್ಯೆಗಳು ನೀವ್ ಹೇಳ್ತಾ ಇದ್ದೀರಿ, ಪೇಷಂಟ್ಗಳು ಹೇಳಿಲ್ವನ್ರಿ?
ಯಾರು ಇಲ್ಲೇ ಇದ್ದಾರೆ ಕೇಳೋಣ. ಆಸ್ಪತ್ರೆ ಬೇಕಿದ್ರೆ ಇಲ್ಲೇ ಇದ್ದಾರೆ ಪೇಷಂಟ್ಸ್, ಕೇಳೋಣ.
ಇಲ್ಲೇ ಬರ್ರಿ, ಪೇಷಂಟ್ ಕೇಳೋಣ ಬರ್ರಿ. ಏ, ನಿಮ್ಮ ಎದುರಿಗೆ ಕೇಳ್ತೀನಿ ಬರ್ರಿ.